ಪಾರ್ಟಿ ಅಂದ್ರೆ ಮುಕೇಶ್ ಅಂಬಾನಿ ಅವರ ಮಗಳ ಪ್ರೀ ವೆಡ್ಡಿಂಗ್ ಪಾರ್ಟಿಗಿಂತ ದೊಡ್ಡದಾಗಿ ಆಚರಿಸಿದ ಪಾರ್ಟಿ ಬೇರೆ ಇರಲಿಕ್ಕೆ ಸಾಧ್ಯವಿಲ್ಲ. 800 ಕೋಟಿ ಬಜೆಟ್, ರಿಯಾನಾಳಿಗೆ 50 ಕೋಟಿ. ಇಡೀ ಬಾಲಿವುಡ್ ಮತ್ತು ಸುದ್ದಿಗಳ ಪ್ರಕಾರ ಬಿಲ್ ಗೇಟ್ಸ್ ಮತ್ತು ಮಾರ್ಕ್ ಜುಕರ್ಬರ್ಗ್ ಕೂಡ ಭಾಗಿಯಾಗಿದ್ದರು. ಇದು ಮುಕೇಶ್ ಅಂಬಾನಿ ಅವರ ಪ್ರಭಾವ. ಅವರು ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿ. ಆದರೆ ನೀವು ತಿಳಿದಿದೆ, ಈ ಕಥೆಯ ಹೀರೋ ಮುಕೇಶ್ ಅಂಬಾನಿ ಅಲ್ಲ, ಅವರ ತಂದೆ ಧೀರುಭಾಯಿ ಅಂಬಾನಿ. ಹೌದು, ಅದೇ ಧೀರುಭಾಯಿ ಅಂಬಾನಿ ಅವರು ಒಂದು ಪಕೋಡೆಯ ಅಂಗಡಿಯಿಂದ ಪ್ರಾರಂಭಿಸಿ ರಿಲಯನ್ಸ್ ಎಂಬ ಬೃಹತ್ ವ್ಯಾಪಾರ ಸಾಮ್ರಾಜ್ಯವನ್ನು ನಿರ್ಮಿಸಿದರು. ಹಾಗಾಗಿ ಇಂದು ನಾವು ಮುಕೇಶ್ ಅಂಬಾನಿ ಅವರ ತಂದೆ ಧೀರುಭಾಯಿ ಅಂಬಾನಿ ಅವರ ಯಶಸ್ಸಿನ ಕಥೆಯನ್ನು ತಿಳಿದುಕೊಳ್ಳೋಣ. ಈ ಕತೆ ಶುರುವಾಗುವುದು 28 ಡಿಸೆಂಬರ್ 1932ರಂದು ಗುಜರಾತಿನ ಚಿಕ್ಕ ಗ್ರಾಮವಾದ ಚೋರವಾಡದಲ್ಲಿ. ಇಲ್ಲಿ ಧೀರುಭಾಯಿ ಅಂಬಾನಿ ಜನಿಸಿದರು. ಅವರ ತಂದೆ ಹೀರಾಚಂದ್ ಗೋವರ್ಧನಬಾಯಿ ಅಂಬಾನಿ ಗ್ರಾಮದ ಶಾಲೆಯಲ್ಲಿ ಮಕ್ಕಳಿಗೆ ಓದಿಸುತ್ತಿದ್ದರು. 5 ವರ್ಷದಲ್ಲಿ ಅವರನ್ನು ಬಹಾದೂರ್ ಖಾಂಜಿ ಶಾಲೆಯಲ್ಲಿ ಸೇರಿಸಲಾಯಿತು. ಆದರೆ ಧೀರುಬಾಯಿಗೆ ಓದಿನಲ್ಲಿ ಹೆಚ್ಚು ಆಸಕ್ತಿ ಇರಲಿಲ್ಲ. ಆದರೆ ತಂದೆಯ ಭಯದಿಂದ ಶಾಲೆಗೆ ಹೋಗುತ್ತಿದ್ದರು. ಹೀರಾಚಂದ್ ಜಿಯವರಿಗೆ ಒಟ್ಟು 5 ಮಕ್ಕಳಿದ್ದರು ಮತ್ತು ಅವರು ದೊಡ್ಡವರಾಗುತ್ತಿದ್ದಂತೆ ಶಾಲಾ ಶಿಕ್ಷಕರ ಸಂಬಳದಿಂದ ಮನೆ ನಡೆಸುವುದು ಕಷ್ಟ. ಈ ಬಡತನ ಮತ್ತು ಕಷ್ಟಗಳಿಂದಾಗಿ ಒಂದು ದಿನ ಧೀರುಭಾಯಿ ಅಂಬಾನಿ ಓದನ್ನು ಬಿಟ್ಟು ಕೆಲಸ ಮಾಡಲು ನಿರ್ಧರಿಸಿದರು. ಓದನ್ನು ಬಿಟ್ಟ ಮೇಲೆ ಧೀರುಬಾಯಿಗೆ ಏನು ಮಾಡಬೇಕೆಂದು ಗೊತ್ತಾಗುತ್ತಿರಲಿಲ್ಲ. ಒಂದು ದಿನ ತಮ್ಮ ಗ್ರಾಮದ ದೇವಸ್ಥಾನದಲ್ಲಿ ಅವರು ಬಹಳಷ್ಟು ಜನಸಂದನವನ್ನು ನೋಡಿದರು. ಪ್ರತಿ ವರ್ಷ ಫೆಬ್ರವರಿಯಲ್ಲಿ ಇಲ್ಲಿ ಒಂದು ಮೇಳ ನಡೆಯುತ್ತದೆ ಎಂದು ತಿಳಿದು ಬಂದಿತು. ಇಷ್ಟೊಂದು ಜನರನ್ನು ನೋಡಿ ಧೀರುಬಾಯಿಗೆ ಒಂದು ಐಡಿಯಾ ಬಂತು. ಇಷ್ಟೊಂದು ಜನ ನಿಂತು ನಿಂತು ಹಸಿವಾಗುತ್ತಾರೆ, ಏಕೆ ನಾನು ಇಲ್ಲಿ ಸಮೋಸ ಮಾರಿದರೆ? ಅವರು ತಮ್ಮ ಗುಳಿಕೆಯನ್ನು ಒಡೆದು ಹಣವನ್ನು ತೆಗೆದುಕೊಂಡು ಒಂದು ಸಣ್ಣ ಅಂಗಡಿ ಖೋಮಚ ಖರೀದಿಸಿ ಸಮೋಸ ಮಾರುವ ಕೆಲಸವನ್ನು ಪ್ರಾರಂಭಿಸಿದರು. ಆರಂಭದಲ್ಲಿ ಅವರ ಗಳಿಕೆ ಚೆನ್ನಾಗಿತ್ತು. ಆದರೆ ಕೆಲವು ಸಮಯದ ನಂತರ ಮೇಳಕ್ಕೆ ಬರುವ ಜನರ ಸಂಖ್ಯೆ ಕಡಿಮೆಯಾಗುತ್ತಿದ್ದಂತೆ ಅವರ ಗಳಿಕೆಯೂ ಕಡಿಮೆಯಾಯಿತು. ಧೀರುಬಾಯಿಗೆ ಇಲ್ಲಿ ಸಮಯ ವ್ಯರ್ಥ ಮಾಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ ಎಂದು ಅರ್ಥವಾಯಿತು. ಅವರು ತಮ್ಮ ಅಂಗಡಿಯನ್ನು ಮಾರಿದರು ಮತ್ತು ಉಳಿದ ಹಣವನ್ನು ಬ್ಯಾಂಕಿನಲ್ಲಿ ಜಮಾ ಮಾಡಿದರು. ಮತ್ತೆ ಏನು ಮಾಡಬೇಕೆಂದು ಗೊತ್ತಾಗದೆ ಧೀರುಬಾಯಿ ಬೇರೆ ಕೆಲಸ ಹುಡುಕಲು ಶುರು ಮಾಡಿದರು. ಆಗ ಅವರಿಗೆ ಬಹಳಷ್ಟು ಜನರು ಕೆಲಸ ಹುಡುಕಿಕೊಂಡು ಯೆಮೆನ್ಗೆ ಹೋಗುತ್ತಿದ್ದರು ಮತ್ತು ಅಲ್ಲಿ ಚೆನ್ನಾಗಿ ಗಳಿಸುತ್ತಿದ್ದರು ಎಂದು ತಿಳಿದು ಬಂತು. 1950ರಲ್ಲಿ ಕೇವಲ 17 ವರ್ಷದಲ್ಲಿದ್ದ ಧೀರುಭಾಯಿ ಅಂಬಾನಿ ತಮ್ಮ ದೊಡ್ಡ ಅಣ್ಣ ರಮಣಿಕಲಾಲ ಬಳಿ ಯೆಮೆನ್ಗೆ ಹೋದರು. ಅಲ್ಲಿ ಅವರಿಗೆ ಪೆಟ್ರೋಲ್ ಪಂಪ್ನಲ್ಲಿ ಕೆಲಸ ಸಿಕ್ಕಿತು. ಅವರ ಶ್ರಮವನ್ನು ನೋಡಿ ಅವರಿಗೆ ಶೀಘ್ರವೇ ಪ್ರಮೋಷನ್ ನೀಡಿ ಮ್ಯಾನೇಜರ್ ಮಾಡಲಾಯಿತು. ಈಗ ಅವರಿಗೆ ಸಾಕಷ್ಟು ಖಾಲಿ ಸಮಯ. ಹೀಗಾಗಿ ಅವರು ಇನ್ನೊಂದು ಕೆಲಸ ಮಾಡಲು ನಿರ್ಧರಿಸಿದರು. ಅವರು ಒಂದು ಕಡೆ ಕ್ಲರ್ಕ್ ಆಗಿ ಕೆಲಸ ಮಾಡಲು ಶುರು ಮಾಡಿದರು. ಚಹಾ ಕುಡಿಯುವ ಅಭ್ಯಾಸವಿತ್ತಿದ್ದ ಧೀರುಬಾಯಿ ಒಂದು ಚಾಳಿಯನ್ನು ಕಲಿತರು. ಅವರು ಎಂದಿಗೂ 10 ಪೈಸೆಯ ಚಹಾ ಕುಡಿಯುತ್ತಿರಲಿಲ್ಲ. ಬದಲಾಗಿ ಹೋಟೆಲ್ಗೆ ಹೋಗಿ 1 ರೂಪಾಯಿಯ ಚಹಾ ಕುಡಿಯುತ್ತಿದ್ದರು. ಒಂದು ದಿನ ಚಹಾ ಕುಡಿಯುತ್ತಿದ್ದಾಗ ಅವರು ಇಬ್ಬರು ಜನರ ಮಾತನ್ನು ಕೇಳಿದರು. ಒಬ್ಬರು ಹೇಳುತ್ತಿದ್ದರು, ಯೆಮೆನ್ನಲ್ಲಿರುವ ಬೆಳ್ಳಿಯ ರಿಯಾಲ್ ನಾಣ್ಯಗಳ ಬೆಲೆ ರಿಯಾಲ್ಗಿಂತ ಹೆಚ್ಚು ಇದೆ. ಈ ನಾಣ್ಯಗಳನ್ನು ಕರಗಿಸಿದರೆ ಲಕ್ಷಾಂತರ ರೂಪಾಯಿ ಬೆಳ್ಳಿ ಸಿಗುತ್ತದೆ. ಧೀರುಬಾಯಿಗೆ ಈ ಮಾತು ಬಹಳ ಗಂಭೀರವಾಗಿ ತೋರಿತು. ಅವರು ಒಂದು ಯಂತ್ರವನ್ನು ಖರೀದಿಸಿ ದೊಡ್ಡ ಪ್ರಮಾಣದಲ್ಲಿ ನಾಣ್ಯಗಳನ್ನು ಕರಗಿಸುವ ಕೆಲಸವನ್ನು ಪ್ರಾರಂಭಿಸಿದರು. ಕ್ರಮೇಣ ಬಜಾರಿನಿಂದ ನಾಣ್ಯಗಳು ಕಣ್ಮರೆಯಾಗಲಾರಂಭಿಸಿದವು. ಸರ್ಕಾರಕ್ಕೆ ಈ ನಾಣ್ಯಗಳು ಎಲ್ಲಿಗೆ ಹೋಗುತ್ತಿವೆ ಎಂಬುದು ಚಿಂತೆಯ ವಿಷಯವಾಯಿತು.
ಅವರು ತನಿಖೆಗೆ ತಂಡವನ್ನು ರಚಿಸಿದರು. ಅದರಲ್ಲಿ ಧೀರುಭಾಯಿ ಅಂಬಾನಿ ಅವರ ಹೆಸರು ಬಂದಿತು. ಆದರೆ ಪೊಲೀಸರು ಅವರ ಬಳಿ ಬರುವಷ್ಟರಲ್ಲಿ ಧೀರುಭಾಯಿ ಎಲ್ಲಾ ಹಣವನ್ನು ತೆಗೆದುಕೊಂಡು ಭಾರತಕ್ಕೆ ಮರಳಿದ್ದರು. ಇದು 1958ರಲ್ಲಿ ನಡೆದ ಘಟನೆ. ಭಾರತಕ್ಕೆ ವಾಪಸ್ ಬಂದಾಗ ಅವರ ತಂದೆ ಅವರಿಗೆ ಬಹಳ ಕೋಪಗೊಂಡರು. ಸಂಬಂಧಿಕರು ಸಹ ಅವರನ್ನು ಬಹಳ ಕೆಟ್ಟದಾಗಿ ಮಾತನಾಡಿದರು. ಆದರೆ ಧೀರುಭಾಯಿ ಯಾರ ಮಾತನ್ನೂ ಕೇಳಲಿಲ್ಲ. ಗ್ರಾಮದಲ್ಲಿ ಸ್ವಲ್ಪ ಸಮಯ ಕಳೆದ ನಂತರ ಅವರು ಕೋಕಿಲಾಬೆನ್ ಅವರನ್ನು ಮದುವೆಯಾದರು ಮತ್ತು ನಂತರ ವ್ಯಾಪಾರವನ್ನು ಪ್ರಾರಂಭಿಸಲು ಮುಂಬೈಗೆ ಹೋದರು. 1958ರಲ್ಲಿ ಕೇವಲ 15,000 ರೂಪಾಯಿ ಹಣದೊಂದಿಗೆ ಅವರು ಮುಂಬೈನಲ್ಲಿ ವ್ಯಾಪಾರವನ್ನು ಪ್ರಾರಂಭಿಸಿದರು. ಆ ಸಮಯದಲ್ಲಿ ವ್ಯಾಪಾರಿಗಳ ಒಂದು ಗುಂಪು ಇತ್ತು. ಅವರ ಅನುಮತಿ ಇಲ್ಲದೆ ಯಾವುದೇ ಹೊಸ ವ್ಯಾಪಾರಿ ವ್ಯಾಪಾರ ಮಾಡಲು ಅನುಮತಿಸುತ್ತಿರಲಿಲ್ಲ. ಧೀರುಭಾಯಿ ಈ ವಿಷಯದಲ್ಲಿ ಬಹಳ ತೊಂದರೆಗಳನ್ನು ಎದುರಿಸಿದರು. ಬಹಳ ಕಷ್ಟಪಟ್ಟು ಅವರಿಗೆ ಅನುಮತಿ ಸಿಕ್ಕಿತು. ಆದರೆ ನಂತರ ಅವರು ಧಾಗೆ ಖರೀದಿಸುತ್ತಿದ್ದ ಕಾರ್ಖಾನೆಯಲ್ಲಿಯೂ ಒಂದು ಗುಂಪು ಇದೆ ಎಂದು ತಿಳಿದುಬಂತು. ಅದೇ ರೀತಿ ಅವರು ತಯಾರಿಸಿದ ಸರಕುಗಳನ್ನು ಖರೀದಿಸುವವರು ಸಹ ಬೇರೆ ಒಂದು ಗುಂಪನ್ನು ಹೊಂದಿದ್ದರು. ಈ ಎಲ್ಲ ಗುಂಪುಗಳು ಸೇರಿ ಮಧ್ಯದ ವ್ಯಾಪಾರಿಗಳ ಲಾಭವನ್ನು ತಿನ್ನುತ್ತಿದ್ದವು. ಕಾರ್ಖಾನೆದಾರರು ಹೆಚ್ಚು ಬೆಲೆಗೆ ಧಾಗೆಯನ್ನು ಮಾರಾಟ ಮಾಡುತ್ತಿದ್ದರು ಮತ್ತು ಖರೀದಿದಾರರು ಕಡಿಮೆ ಬೆಲೆಗೆ ಖರೀದಿಸುತ್ತಿದ್ದರು. ಇದರಿಂದ ಧೀರುಭಾಯಿ ಅವರಂತಹ ವ್ಯಾಪಾರಿಗಳಿಗೆ ನಷ್ಟವಾಗುತ್ತಿತ್ತು. ಇದನ್ನೆಲ್ಲ ನೋಡಿ ಧೀರುಭಾಯಿ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡರು. ಅವರು ತಮ್ಮ ಒಕ್ಕೂಟದ ಜನರೊಂದಿಗೆ ಸೇರಿ ಕಾರ್ಖಾನೆಯಿಂದ ನೇರವಾಗಿ ಕಡಿಮೆ ಬೆಲೆಗೆ ಸರಕುಗಳನ್ನು ಖರೀದಿಸಿ ಹೆಚ್ಚು ಬೆಲೆಗೆ ಮಾರಾಟ ಮಾಡುವ ನಿರ್ಧಾರ ಮಾಡಿದರು. ಇದರಿಂದ ಅವರಿಗೆ ಸರಿಯಾದ ಲಾಭ ಸಿಗುತ್ತದೆ ಎಂದು ಭಾವಿಸಿದರು. ಆದರೆ ಇದರಿಂದ ಮುಂಬೈನ ಹಲವು ದೊಡ್ಡ ವ್ಯಾಪಾರಿಗಳು ಕೋಪಗೊಂಡರು. ಅವರು ಲಂಚ ಕೊಟ್ಟು ಒಬ್ಬ ಐಎಎಸ್ ಅಧಿಕಾರಿಯನ್ನು ಧೀರುಭಾಯಿ ಅವರ ಅಂಗಡಿಯನ್ನು ಮುಚ್ಚಿಸುವಂತೆ ಮಾಡಿದರು. ಆದರೆ ಧೀರುಭಾಯಿ ಅಸಾಧಾರಣ ವ್ಯಕ್ತಿ. ಅವರು ತಮ್ಮ ಎಲ್ಲಾ ಸಾಮಾನುಗಳನ್ನು ಆ ಐಎಎಸ್ ಅಧಿಕಾರಿಯ ಮನೆಯ ಮುಂದೆ ಇಟ್ಟರು. ಆ ಅಧಿಕಾರಿ ಮನೆಗೆ ಕೆಲ ಪ್ರಮುಖ ಅಧಿಕಾರಿಗಳು ಬರಬೇಕಾಗಿದ್ದರು. ಸಾಮಾನುಗಳನ್ನು ನೋಡಿದ ಮೇಲೆ ಆ ಅಧಿಕಾರಿಯ ಕೃತ್ಯ ಎಲ್ಲರಿಗೂ ಗೊತ್ತಾಗುತ್ತಿತ್ತು. ತನ್ನ ಉದ್ಯೋಗವನ್ನು ಉಳಿಸಿಕೊಳ್ಳಲು ಆ ಅಧಿಕಾರಿಯು ತಕ್ಷಣವೇ ಅಂಗಡಿ ತೆರೆಯಬೇಕಾಯಿತು ಮತ್ತು ಧೀರುಭಾಯ್ ಮತ್ತೆ ತಮ್ಮ ವ್ಯವಹಾರವನ್ನು ಆರಂಭಿಸಿದರು. ಕೆಲವು ವರ್ಷಗಳವರೆಗೆ ಎಲ್ಲವೂ ಚೆನ್ನಾಗಿಯೇ ನಡೆದಿತು. ಆದರೆ ನಂತರ ಧೀರುಭಾಯ್ ಅಂಬಾನಿ ಮತ್ತು ಅವರ ಪಾಲುದಾರ ಚಂಪಕಲಾಲ್ ದಮಾನಿ ಅವರ ಮಧ್ಯೆ ಭಿನ್ನಾಭಿಪ್ರಾಯಗಳು ಮೂಡಿದವು. ಅವರ ವ್ಯವಹಾರ ಮಾಡುವ ವಿಧಾನಗಳು ಸಂಪೂರ್ಣ ಭಿನ್ನವಾಗಿದ್ದವು. ಆದ್ದರಿಂದ 1965ರಲ್ಲಿ ಚಂಪಕಲಾಲ್ ದಮಾನಿ ಪಾಲುದಾರಿಕೆಯನ್ನು ಅಂತ್ಯಗೊಳಿಸುವ ನಿರ್ಧಾರ ಮಾಡಿದರು ಮತ್ತು ಇಬ್ಬರೂ ಬೇರೆ ಬೇರೆ ಹೋದರು. 1966ರಲ್ಲಿ ಧೀರುಭಾಯಿ ಅಂಬಾನಿ ಅವರು ಗುಜರಾತ್ನ ನರೋದಾದಲ್ಲಿ ಒಂದು ಬಟ್ಟೆ ಗಿರಣಿಯನ್ನು ಪ್ರಾರಂಭಿಸಿದರು. ಇದೇ ಅವರ ಯಶಸ್ಸಿನ ಕಥೆಯ ಆರಂಭ. ಆ ಸಮಯದಲ್ಲಿ ಸರ್ಕಾರವು ಒಂದು ವಿಶೇಷ ಅನುಮತಿಯನ್ನು ನೀಡಿತ್ತು. ಈ ಅನುಮತಿಯ ಪ್ರಕಾರ ವ್ಯಾಪಾರಿಗಳು ವಿದೇಶದಿಂದ ಸಸ್ತಾದ ಬಟ್ಟೆಯನ್ನು ತರಬಹುದು. ಆದರೆ ಒಂದು ಷರತ್ತು ಇತ್ತು. ಆ ಬಟ್ಟೆಯಿಂದ ಮಾಡಿದ ಹೊಸ ಬಟ್ಟೆಗಳನ್ನು ಅವರು ಮತ್ತೆ ವಿದೇಶಕ್ಕೆ ರಫ್ತು ಮಾಡಬೇಕು. ಧೀರುಭಾಯಿ ಅವರು ತಮ್ಮ ಎಲ್ಲಾ ಉಳಿತಾಯವನ್ನು ಬಳಸಿಕೊಂಡು ವಿದೇಶದಿಂದ ಬಟ್ಟೆ ಖರೀದಿಸಿದರು ಮತ್ತು ಟೀ ಶರ್ಟ್ಗಳು, ಶಾಲುಗಳು ಮತ್ತು ಶಾರ್ಟ್ಸ್ಗಳಂತಹ ಬಟ್ಟೆಗಳನ್ನು ತಯಾರಿಸಲು ಪ್ರಾರಂಭಿಸಿದರು. ಅವರು ತಮ್ಮ ಹೊಸ ವ್ಯಾಪಾರಕ್ಕೆ ವಿಮಲ್ ಎಂದು ಹೆಸರಿಟ್ಟರು. ತಮ್ಮ ಮೊಮ್ಮಗ ವಿಮಲ್ ಅಂಬಾನಿ ಅವರ ಹೆಸರಿನಲ್ಲಿ ಹೀಗೆ ಬಹಳ ಪ್ರಮಾಣದಲ್ಲಿ ಬಟ್ಟೆ ತಯಾರಾಗುತ್ತಿದ್ದಾಗ ಇತರ ಬಟ್ಟೆ ತಯಾರಕ ಕಂಪನಿಗಳ ಮಾಲೀಕರು ಕೆಟ್ಟದಾಗಿ ಪ್ರಭಾವಿತರಾದರು. ಅವರು ಒಟ್ಟಾಗಿ ಎಲ್ಲಾ ಬಟ್ಟೆ ವ್ಯಾಪಾರಿಗಳನ್ನು ಬೆದರಿಸಿ ಧೀರುಭಾಯಿ ಅಂಬಾನಿ ಅವರಿಂದ ಬಟ್ಟೆ ಖರೀದಿಸಬಾರದೆಂದು ಹೇಳಿದರು. ಆದರೆ ಧೀರುಭಾಯಿ ಅವರು ಹೀಗೆ ಸುಲಭವಾಗಿ ಹಿಂದೆ ಸರಿಯುವವರಲ್ಲ.
ಧೀರುಭಾಯಿ ಅವರು ದೇಶದಾದ್ಯಂತ ಸುತ್ತಾಡಿ ಬಟ್ಟೆ ವ್ಯಾಪಾರಿಗಳನ್ನು ಮನವೊಲಿಸಲು ಪ್ರಾರಂಭಿಸಿದರು. ಅವರು ತಮ್ಮ ಬಟ್ಟೆ ಖರೀದಿಸಿದರೆ ಯಾವುದೇ ನಷ್ಟ ಆದರೂ ಅದನ್ನು ತಾವು ಸರಿಪಡಿಸುತ್ತೇವೆ ಎಂದು ಭರವಸೆ ನೀಡಿದರು. ಅವರ ಪಾಲಿಸ್ಟರ್ ಬಟ್ಟೆ ಇತರ ಬ್ರ್ಯಾಂಡ್ಗಳ ಬಟ್ಟೆಗಳಿಗಿಂತ ಬಹಳ ಉತ್ತಮವಾಗಿತ್ತು. ಇದರಿಂದಾಗಿ ವಿಮಲ್ ಬ್ರ್ಯಾಂಡ್ನ ಬೇಡಿಕೆ ತುಂಬಾ ಹೆಚ್ಚಾಯಿತು. ಒಂದು ದಿನದಲ್ಲಿ ದೇಶದಾದ್ಯಂತ 100 ವಿಮಲ್ ಶೋರೂಮ್ಗಳನ್ನು ತೆರೆಯುವಷ್ಟು ಜನಪ್ರಿಯವಾಯಿತು. ವಿಮಲ್ ಆ ಸಮಯದಲ್ಲಿ ಅತ್ಯುತ್ತಮ ಪಾಲಿಸ್ಟರ್ ಬ್ರ್ಯಾಂಡ್ ಆಗಿತ್ತು. ವಿಶ್ವ ಬ್ಯಾಂಕ್ ತಂಡವು ಅವರ ನರೋದಾದ ಬಟ್ಟೆ ಗಿರಣಿಯನ್ನು ಪರಿಶೀಲಿಸಿ ಅದನ್ನು ಭಾರತದ ಅತ್ಯುತ್ತಮ ಬಟ್ಟೆ ಗಿರಣಿ ಎಂದು ಹೇಳಿತು. ಅಲ್ಲಿ ತಯಾರಾಗುತ್ತಿದ್ದ ಬಟ್ಟೆಗಳು ಅಭಿವೃದ್ಧಿ ಹೊಂದಿದ ದೇಶಗಳ ಗುಣಮಟ್ಟಕ್ಕೆ ಸಮಾನವಾಗಿದ್ದವು. ಆದರೆ ಧೀರುಭಾಯಿ ಅಂಬಾನಿ ಅವರ ಯಶಸ್ಸಿನ ಹಾದಿ ಅಷ್ಟು ಸುಲಭವಾಗಿರಲಿಲ್ಲ. ಅವರ ಸ್ಪರ್ಧಿಗಳು ಅವರ ಮೇಲೆ ಆ ಅನುಮತಿಯನ್ನು ತಪ್ಪಾಗಿ ಬಳಸಿಕೊಳ್ಳುತ್ತಿದ್ದಾರೆ ಎಂದು ಆರೋಪ ಮಾಡಿದರು. ಆದರೆ ಧೀರುಭಾಯಿ ಅವರು ಆ ಅನುಮತಿಯಲ್ಲಿ ಎಲ್ಲ ಆಮದು ಮಾಡಿಕೊಂಡ ಬಟ್ಟೆಯನ್ನು ರಫ್ತು ಮಾಡಬೇಕು ಎಂದು ಎಲ್ಲಿಯೂ ಬರೆಯಿಲ್ಲ ಎಂದು ಹೇಳಿದರು. ಅವರು ಕೆಲವು ಬಟ್ಟೆಗಳನ್ನು ವಿದೇಶಕ್ಕೆ ಕಳುಹಿಸುತ್ತಿದ್ದರು ಮತ್ತು ಉಳಿದ ಬಟ್ಟೆಗಳನ್ನು ದೇಶದಲ್ಲಿಯೇ ಮಾರಾಟ ಮಾಡುತ್ತಿದ್ದರು. ಇದರಿಂದ ಅವರಿಗೆ ಒಳ್ಳೆಯ ಲಾಭ ಬರುತ್ತಿತ್ತು. ವಿಮಲ್ ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ಪ್ರಸಿದ್ಧವಾಯಿತು. ಈ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸಿದ ನಂತರ ಧೀರುಭಾಯಿ ಅವರು ತಮ್ಮ ವ್ಯಾಪಾರವನ್ನು ಬೇರೆ ಬೇರೆ ಕ್ಷೇತ್ರಗಳಿಗೆ ವಿಸ್ತರಿಸಿದರು. ಮೇ 8, 1973ರಂದು ಅವರ ಕಂಪನಿಗೆ ರಿಲಯನ್ಸ್ ಎಂದು ಹೆಸರಿಟ್ಟರು. 1977ರ ವೇಳೆಗೆ ಕಂಪನಿಯ ವಾರ್ಷಿಕ ಆದಾಯ 100 ಕೋಟಿ ರೂಪಾಯಿಗೆ ತಲುಪಿತ್ತು. ಜನವರಿ 1978ರಲ್ಲಿ ಧೀರುಭಾಯಿ ಅಂಬಾನಿ ಅವರು ಸ್ವತಂತ್ರ ಭಾರತದಲ್ಲಿ ಮೊದಲ ಬಾರಿಗೆ ತಮ್ಮ ಕಂಪನಿಯ ಷೇರುಗಳನ್ನು ಮಾರಾಟ ಮಾಡಲು ನಿರ್ಧರಿಸಿದರು. ಅವರು ತಮ್ಮ ಕಂಪನಿಯ ಷೇರುಗಳನ್ನು ಮುಂಬೈ ಮತ್ತು ಅಹಮದಾಬಾದ್ ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ ಪಟ್ಟಿ ಮಾಡಿಸಿದರು. ಅವರು ಪ್ರತಿ ಷೇರಿಗೆ 10 ರೂಪಾಯಿ ದರದಲ್ಲಿ 28 ಲಕ್ಷ ಷೇರುಗಳನ್ನು ಮಾರಾಟ ಮಾಡಿದರು. ಈ ಷೇರುಗಳನ್ನು ಖರೀದಿಸಲು ಜನರು ಬಹಳ ಆಸಕ್ತಿ ತೋರಿಸಿದರು. ಈ ಷೇರುಗಳನ್ನು ಖರೀದಿಸಿದವರಿಗೆ ಒಳ್ಳೆಯ ಲಾಭ ಸಿಕ್ಕಿತು. 1986ರಲ್ಲಿ ಕಂಪನಿಯ ವಾರ್ಷಿಕ ಸಭೆ ನಡೆದಾಗ 30,000 ಹೆಚ್ಚು ಷೇರುದಾರರು ಭಾಗವಹಿಸಿದರು. ಇದು ಭಾರತೀಯ ಕಾರ್ಪೊರೇಟ್ ಇತಿಹಾಸದಲ್ಲಿ ದೊಡ್ಡ ದಾಖಲೆ. ಅಷ್ಟೊಂದು ಜನರನ್ನು ಕೂರಿಸಲು ಮುಂಬೈನಲ್ಲಿ ಯಾವುದೇ ಹಾಲ್ ಸಿಗದ ಕಾರಣ ಈ ಸಭೆಯನ್ನು ಒಂದು ಮೈದಾನದಲ್ಲಿ ನಡೆಸಲಾಯಿತು. 1980ರಲ್ಲಿ ಧೀರುಭಾಯಿ ಅಂಬಾನಿ ಅವರು ರಿಲಯನ್ಸ್ ಪಾಲಿಟೆಕ್ಸ್ ಎಂಬ ಮತ್ತೊಂದು ಕಂಪನಿಯನ್ನು ಪ್ರಾರಂಭಿಸಿ ಪೆಟ್ರೋಕೆಮಿಕಲ್ ವ್ಯಾಪಾರಕ್ಕೆ ಕಾಲಿಟ್ಟರು. 1982ರಲ್ಲಿ ರಿಲಯನ್ಸ್ ಪೆಟ್ರೋಲಿಯಂ ಅನ್ನು ಪ್ರಾರಂಭಿಸಿ ತೈಲ ಮತ್ತು ಅನಿಲ ಕ್ಷೇತ್ರದಲ್ಲಿಯೂ ತಮ್ಮ ವ್ಯಾಪಾರವನ್ನು ವಿಸ್ತರಿಸಿದರು. ಅದಾದ ನಂತರ ಧೀರುಭಾಯಿ ಅಂಬಾನಿ ಅವರು ಹಿಂದೆ ತಿರುಗಿ ನೋಡಲಿಲ್ಲ. ಅವರು ದೂರಸಂಪರ್ಕ, ಮನರಂಜನೆ ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿಯೂ ಕಾಲಿಟ್ಟು ರಿಲಯನ್ಸ್ ಅನ್ನು ಭಾರತದ ಅತಿದೊಡ್ಡ ಕಂಪನಿಗಳಲ್ಲಿ ಒಂದನ್ನಾಗಿ ಮಾಡಿದರು. ಅವರಿಗೆ ಪದ್ಮವಿಭೂಷಣ ಸೇರಿದಂತೆ ಅನೇಕ ಪ್ರಶಸ್ತಿಗಳು ದೊರೆತವು. ಜುಲೈ 6, 2002ರಂದು 69ನೇ ವಯಸ್ಸಿನಲ್ಲಿ ಅವರು ನಿಧನರಾದರು. ಆದರೆ ಅವರ ಸಾಧನೆ ಇಂದಿಗೂ ಭಾರತದ ಕೈಗಾರಿಕಾ ಜಗತ್ತಿನಲ್ಲಿ ಜೀವಂತವಾಗಿದೆ. ಅವರ ಮಗ ಮುಕೇಶ್ ಅಂಬಾನಿ ಇಂದು ರಿಲಯನ್ಸ್ ಇಂಡಸ್ಟ್ರೀಸ್ನ ಅಧ್ಯಕ್ಷರಾಗಿದ್ದು ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರು. ಹಾಗಾಗಿ ಸ್ನೇಹಿತರೆ, ಇದು ಧೀರುಭಾಯಿ ಅಂಬಾನಿ ಅವರ ಕಥೆ. ಒಬ್ಬ ಸಮೋಸ ಮಾರಾಟಗಾರನಿಂದ ಭಾರತದ ಅತಿದೊಡ್ಡ ಉದ್ಯಮಿಯಾಗುವವರೆಗಿನ ಅವರ ಪ್ರಯಾಣ. ಸ್ನೇಹಿತರೆ, ಒಬ್ಬ ಬಡ ಹುಡುಗ ಹೇಗೆ ಫುಟ್ಬಾಲ್ನ ರಾಜನಾದನೆಂದು ತಿಳಿಯಲು ನೀವು ಈ ವಿಡಿಯೋವನ್ನು ವೀಕ್ಷಿಸಬಹುದು.